ಎಷ್ಟೊಂದು ಜನ ಹ್ಯಾಂಡ್ ರೈಸ್ ಮಾಡಿದ್ರು. ಅಶೋಕ್, ಶಶಿಕುಮಾರ್, ಮಹೇಶ್, ಲಕ್ಷ್ಮಣ್ ಮನೆ, ಪ್ರಶಾಂತ್ CM. ನಿಮ್ಮ ನಿಮ್ಮ ಪ್ರಶ್ನೆಗಳನ್ನು ಕೇಳ್ರಪ್ಪ.
ಗುರುಜಿ ನಂದೊಂದು.
ಹಾಂ, ಕೇಳಪ್ಪ. ಹೇಮಂತ್.
ಹಾ ಗುರುಜಿ, ನಮಸ್ಕಾರ.
ಹೇಮಂತ್.
ಆಲಸ್ಯತನ ಬಿಡ್ಬೇಕು, ಆಮೇಲೆ ಜೀವನದಲ್ಲಿ ಅಭಿವೃದ್ಧಿ ಆಗ್ಬೇಕು, ಧೈರ್ಯ ಬರ್ಬೇಕು. ಮೂರಕ್ಕೆ ಅರ್ಥ.
ಆಲಸ್ಯತನ,
ಧೈರ್ಯ,
ಧೈರ್ಯ,
ಅಭಿವೃದ್ಧಿ.
ಅಭಿವೃದ್ಧಿ. Okay, very good. ಒಂದೇ ಉತ್ತರದಲ್ಲಿ ನೀನು ಕೇಳಿರೋ ಪ್ರಶ್ನೆಗೆ ಒಂದು ವಾಕ್ಯದಲ್ಲಿ ಉತ್ತರ ಹೇಳ್ಬಿಡ್ಬೋದು. ಧೈರ್ಯ, ಸಾಹಸೆ, ಲಕ್ಷ್ಮಿ. ಯಾರು ಧೈರ್ಯವಂತರಿರ್ತಾರೆ, ಧೈರ್ಯ ಮಾಡ್ತಾರೆ, ಇಂಥವ್ರು ಖಂಡಿತವಾಗ್ಲೂ ಸಾಹಸಿಗಳಾಗ್ತಾರೆ. ಸಾಹಸ ಮಾಡಿದ್ರೆ ಮಾತ್ರ ಲಕ್ಷ್ಮಿ ಒಲಿತಾಳೆ. ಧೈರ್ಯ, ಸಾಹಸೆ, ಲಕ್ಷ್ಮಿ. ಆದ್ದರಿಂದ ಧೈರ್ಯ ಬಹಳ ಬಹಳ ಮುಖ್ಯ. ಯಾರಿಗೆ ಧೈರ್ಯ ಬರಲ್ಲ ಅಂತಂದರೆ, ಯಾರು ಆಲಸ್ಯಗಳಿರ್ತಾರೆ, ಸೋಮಾರಿಗಳಿರ್ತಾರೆ, ಜಡತ್ವ ಇರ್ತದೆ, ಇಂಥವ್ರು ಖಂಡಿತವಾಗ್ಲೂ ಧೈರ್ಯ ಬರೋದಿಲ್ಲ. ಧೈರ್ಯ ಬರಬೇಕು ಅಂತಂದರೆ ಕುಂತಿರೋ ಜಾಗ ಬಿಟ್ಟು ಎದ್ದೇಳಬೇಕು. ನನಗೊಬ್ಬರು ಮೌಲಿ ಸಾಬ್ ಪರಿಚಯ ಇದ್ದರು. ಆ ಮೌಲಿ ಸಾಬ್ ಯಾವಾಗಲೂ ಹೇಳೋರು, ಅವರು ಆ್ಯಕ್ಚುಲಿ 106ನೇ ವರ್ಷದಲ್ಲಿ ದುಡಿತಾ ಇದ್ರು, ಅವರು ಕೆಲಸ ಮಾಡ್ತಾಯಿದ್ರು. ನಮ್ಮ ಅಣ್ಣ ಟೈಲರ್ ಅಂಗಡಿ ಇಟ್ಟಿದ್ರು, ಹಿಂದ್ಗಡೆ ಲೇಬಲ್ ಹಾಕ್ತಾರಲ್ಲ, ಆ ಲೇಬಲ್ನ ಆರ್ಡರ್ ತೊಗೊಂಡು ಬರೋರು. 106 ವರ್ಷ ತಾತನಿಗೆ. ಅಯ್ಯೋ ಶಿವನೇ, ಹಲ್ಲುಗಳು ಎಷ್ಟು ಚೆನ್ನಾಗಿದೆ ಗೊತ್ತಾ, ಅದ್ಭುತವಾಗಿ. ಕನ್ನಡಕ ಹಾಕ್ತಿರ್ಲಿಲ್ಲ ಮೂಲವಾಗಿ. ನೋಡಿ, ನಾನು ಈಗಲೇ ಕನ್ನಡಕ ಹಾಕೊಂಬಿಟ್ಟಿದ್ದೀನಿ. ಆತ 106 ವರ್ಷ ಆದರೂ ಕನ್ನಡಕ ಪೇಪರ್ ಓದೋನ ಯಪ್ಪ, ಕಾಫಿ ಟೀ ಕಬ್ಬು ತಿನ್ನೋನು, ಕಬ್ಬು ಏ ಬಚ್ಚೆ ದಿಲಾಬಾ ಗನ್ನ ದಿಲಾಬಾ ಅಂತ ಅನ್ನೋರು. ಸೊ ಕಬ್ಬು ತಿಂತಾಯಿದ್ರು. ಯಾಕೆ ಅಂತಂದರೆ ಅವ್ರಿಗೆ ಆರೋಗ್ಯದ ಗುಟ್ಟೇನು ಅಂತ ಕೇಳಿದ್ರೆ ಅವ್ರು ಹೇಳೋರು, ಕುಂತಿರೋ ಬದಲು ಮಲಗಿರೋ ಬದಲು ಕುಂತ್ಕೋ, ಕುಂತಿರೋ ಬದಲು ನಿಂತ್ಕೋ, ನಿಂತಿರೋ ಬದಲು ಓಡಾಡು, ನಡೆದಾಡು, ನಡೆದಾರೋ ಬದಲು ಓಡಾಡು ಅಂತ. ಇದೇ ಆರೋಗ್ಯದ ಗುಟ್ಟು ಅಂತ. ಆದ್ದರಿಂದ ಧೈರ್ಯ, ಸಾಹಸ, ಲಕ್ಷ್ಮಿ, ಈ ಮೂರು ಸೂತ್ರಗಳು, ತತ್ವಗಳು, ರಹಸ್ಯಗಳು, ಇದನ್ನು ತಿಳ್ಕೊಳ್ಳಿ. ಧೈರ್ಯ ಬರಬೇಕು ಅಂದರೆ ಮೊದಲು ಖಂಡಿತವಾಗ್ಲೂ ಸೋಮಾರಿತನ, ಆಲಸ್ಯ, ಜಡತ್ವ ಇರೋರ್ಗೆ ಬರೋದಿಲ್ಲ. ಭಯ, ಹೆದರಿಕೆ ಇರ್ತದೆ. ಅಯ್ಯೋ ನಾನೇನಾದರೂ ಹೊರಗಡೆ ಆಕ್ಸಿಡೆಂಟ್ ಆಗ್ಬಿಟ್ರೆ, ಯಾರಾದರೂ ಬೈದ್ಬಿಟ್ರೆ, ಆಮೇಲೆ ಏನಾದರೂ ಲಾಸ್ ಆಗ್ಬಿಟ್ರೆ, ಯಾರಾದರೂ ನನ್ನನ್ನು ಕೆಟ್ಟವನು ಅನ್ಕೊಂಬಿಟ್ರೆ, ಅನ್ಕೊಳ್ಳಿ ಬಿಡೆಯ ಕೆಟ್ಟವನು ಅಂತ ಅನ್ಕೊಂಡ್ರೇನಂತೆ, ಅವ್ರಿಗಿಷ್ಟ ಬಂದಂಗೆ ಅನ್ಕೊಳ್ಳಿ, ವಿಚಿತ್ರ ವಿಚಿತ್ರವಾಗಿ ಅನ್ಕೊಳ್ಳಿ, ಯಾರ್ಯಾರು ಏನೇನು ಅನ್ಕೋತಾರೆ ಅನ್ಕೊಳ್ಳಿ. ಸ್ವತಂತ್ರವಾಗಿ ಸ್ವತಂತ್ರ ಬಂದಿರೋದು ಏನಕ್ಕೆ? ಮಹಾತ್ಮ ಗಾಂಧಿ ಏನಕ್ಕೆ ಕೊಟ್ಟಿರೋದು? ಸ್ವತಂತ್ರ ಹೋರಾಟಗಾರರು ಅಷ್ಟೊಂದು ಜನ ಮಡಿದು ನಮಗೆಲ್ಲ ಸ್ವತಂತ್ರ ತಂದ್ಕೊಟ್ಟವ್ರೆ. ಅಷ್ಟು ಸ್ವತಂತ್ರ ಇಲ್ಲ ಅಂದರೆ ಹೆಂಗೆ ಮನುಷ್ಯನಿಗೆ?
ಸೊ ಆದ್ದರಿಂದ ಖಂಡಿತವಾಗ್ಲೂ ಆಲಸ್ಯ ಬೇಕು ಬಿಟ್ಬಿಟ್ರೆ ಡೆಫಿನೆಟ್ಲಿ ಬರ್ತೀರ. ಆಲಸ್ಯ ಯಾಕೆ ಬರ್ತದೆ ಅಂತಂದರೆ, ಯಾರಿಗೆಲ್ಲ ಮುಂದೆ ಗುರಿ ಹಿಂದೆ ಗುರು ಇಲ್ಲ, ಇಂಥವ್ರಿಗೆಲ್ಲ ಆಲಸ್ಯ ಬಂದೇ ಬರ್ತದೆ ಖಂಡಿತವಾಗ್ಲೂ. ಅದಕ್ಕೋಸ್ಕರ ಮುಂದೆ ಗುರಿ ಹಿಂದೆ ಗುರು ಇರಬೇಕು. ಯಾರ್ಯಾರಿಗೆ ಜೀವನದಲ್ಲಿ ಏನೂ ದಬಾಕೋದಕ್ಕೆ ಕೆಲಸ ಇಲ್ಲ, ಸುಮ್ಮನೆ ಬದುಕಕ್ಕೋಸ್ಕರ ಏನೋ ಕೆಲಸ ಮಾಡ್ತಾವ್ರೆ, ದುಡಿತಾವ್ರೆ, ಇಂಥವ್ರಿಗೆಲ್ಲ ಯಾವ ಮಾಡಿದ್ರಾಯ್ತು ಬಿಡು. ನಾನು ನೋಡಿದ ಮಟ್ಟಿಗೆ 3 ಸಲ ಭಾರತವನ್ನು ಪ್ರದಕ್ಷಿಣೆ ಹಾಕಿದ್ದೀನಿ. ಸೊ ಆ ಎಲ್ಲ ನಾಡುಗಳು, ನಾಡಲ್ಲೊಳಗಡೆ ಇರೋ ಜಿಲ್ಲೆಗಳು, ಜಿಲ್ಲೆ ಒಳಗಡೆ ಇರೋ ಊರುಗಳು, ಅದನ್ನೆಲ್ಲ ಬಹಳ ಸಂಕ್ಷಿಪ್ತವಾಗಿ ಆ ಗ್ರಹಿಸುವಂಥ ಒಂದು ಅತ್ಯದ್ಭುತವಾದಂತಹ ದೃಷ್ಟಿಕೋನ ಅಂತ ಕರೀತಾರೆ. ಈ ದೃಷ್ಟಿಕೋನ ಎಲ್ಲ ವ್ಯಕ್ತಿಗಳನ್ನು, ವಸ್ತುಗಳನ್ನು, ವಿಚಾರಗಳನ್ನು ಅಳೆದು ತೂಗಿ ಮಾಡಿರೋದ್ರಿಂದ ಭಾರತದಲ್ಲಿ ಅಭಿವೃದ್ಧಿ ಆಗದೇ ಇರೋದಕ್ಕೆ ಕಾರಣ ಏನು, ಮೂಲ ಕಾರಣ ಅಂತಂದರೆ ಎರಡೇ ಎರಡು ಅತ್ಯದ್ಭುತವಾದ ಕಾರಣ. ಇದೆಲ್ಲ ಕಾಯಿಲೆಗಳು, ಮೊದಲು ಈ ಕಾಯಿಲೆಗಳನ್ನು ಮನುಷ್ಯ ಬಿಟ್ಬಿಡ್ಬೇಕು. ಅದೇನೋ BP sugar ಅಂತಾರೆ, ಅದನ್ನೆಲ್ಲ ಬಿಡೋದು. ಇದು ಏನಂದರೆ ಒಂದು ಸೋಮಾರಿತನ, ಇನ್ನೊಂದು ಮುಂದೂಡೋದು. ಅಲ್ಲ, ಸೋಮಾರಿತನ ಅಲ್ಲ, ಮುಂದೂಡೋವಂಥದ್ದು ಅಂದರೆ ನಾಳೆ ಮಾಡಿದ್ರಾಯ್ತು, ಮುಂದಿನ ವಾರ ಮಾಡಿದ್ರಾಯ್ತು, ಆಚೆ ನಾಳಿದ್ದು ಮಾಡಿದ್ರಾಯ್ತು ಅಂತ. ಇನ್ನೊಂದು ಬಂದು ನೆಪ ಹೇಳೋದು, ಏನೋ ಒಂದು ಕಳ್ಳಂಗೊಂದು ಪಿಳ್ಳೆನವೇ, ಹಾಗಲಕಾಯಿಗೆ ಬೇವಿನಕಾಯಿ ಸಾಕ್ಷಿ ಅಂತ ಏನೋ ಒಂದು ನೆಪ ಹೇಳ್ತಾರಲ್ಲ. ಆದ್ದರಿಂದ ಖಂಡಿತವಾಗ್ಲೂ ಇವ್ರು ಯಾರು ಕೂಡ ಇವ್ರಿಗೆ ಧೈರ್ಯನೂ ಬರಲ್ಲ, ಇವ್ರ ಅಭಿವೃದ್ಧಿನೂ ಆಗಲ್ಲ. ಖಂಡಿತವಾಗ್ಲೂ ಇವ್ರಿಗೆ ಯಾವುದೇ ರೀತಿ ಮುಂದೆ ಗುರಿನೂ ಇಲ್ಲ, ಹಿಂದೆ ಗುರುನೂ ಇಲ್ಲ. ಜೀವನದಲ್ಲಿ ಏನೂ ಮಾಡೋ ಅವಶ್ಯಕತೆ ಇಲ್ಲ. ಊಟ ಬಟ್ಟೆ ಸೂರಿದ್ರೆ ಸಾಕು, ಏನೋ ಟೈಮ್ ಟೈಮಿಗೆ ಹಾಕೊಳ್ಳೋಕೆ ಯಾವುದೋ ಒಂದು ಬಟ್ಟೆ, ತಿನ್ನೋಕೆ ಏನೋ ಒಂದು ಊಟ, ಮಲ್ಕೊಳ್ಳೋಕೆ ಯಾವುದೋ ಒಂದು ಶೆಲ್ಟ್ರ್ ಅಷ್ಟೇ, ಒಂದು ನೆರಳು, ಒಂದು ಆಸರೆ ಇದ್ದರೆ ಸಾಕು. ಅದು ಅನಾಥಾಶ್ರಮ ಆದ್ರೇನು, ವೃದ್ಧಾಶ್ರಮ ಆದ್ರೇನು, ಅಥವಾ ಯಾವುದೋ ದೇವಸ್ಥಾನ ಜಗಲಿ ಆದ್ರೇನು, ಮಲ್ಕೋಬೋದು ಅವರು. Okay, yes, next.
Guruji.
ಹೇಳಪ್ಪ ಶಶಿಕುಮಾರ್.
ಗುರುಜಿ, ನಾನು ಶಶಿಕುಮಾರ್ ಅಂತ ಮೈಸೂರಿಂದ ಮಾತಾಡ್ತಾ ಇರೋದು.
ಹೇಳು ಶಶಿ.
ನಾನು ಫಸ್ಟ್ ಟೈಮ್ ನಿಮ್ಮ ಹತ್ರ ಮಾತಾಡ್ತಾ ಇರೋದು.
Thank you very much ಮಿತ್ರ.
ನಾನು ನಿಮ್ಮ ಕೊಟೇಶನ್ಸ್ ಎಲ್ಲ ಓದ್ತಾ ಇದ್ದೆ, ಫಾಲೋ ಮಾಡ್ತಾ ಇದ್ದೆ, ತುಂಬಾ ಇನ್ಸ್ಪೈರ್ ಆಗ್ತಾ ಇತ್ತು.
ವಂಡರ್ಫುಲ್.
ಗುರುಜಿ, ನಾನು 2001ರಿಂದ ಈ ಫಾರ್ಮಾದಲ್ಲಿ ಇದ್ದೀನಿ. ಫಾರ್ಮಾ ಕಂಪ್ನಿ ವರ್ಕ್ ಮಾಡ್ತಾ ಇದ್ದೀನಿ.
ಹ್ಞೂ ಹ್ಞೂ
ಆಲ್ಮೋಸ್ಟ್ ಒಂದು 6 ಪ್ರಮೋಷನ್ ತಗೊಂಡು 4 ಸ್ಟೇಟ್ ನೋಡ್ಕೊಂತಾ ಇದ್ದೀನಿ ಗುರುಜಿ.
ಹ್ಞೂ ಹ್ಞೂ
ಆ ಟೈಮಲ್ಲಿ ಏನಾಯ್ತು, ನಾವು ವಿದ್ಯುತ್ ಕಂಪನಿ ಡಿಸ್ಟರ್ಬ್ ಆಯ್ತು.
ಹ್ಞೂ
ಸೊ ಡಿಸ್ಟರ್ಬ್ ಆದಾಗ ಏನಾಯ್ತು, ನಮ್ಮ ಜೊತೆಲಿ ಇದ್ದವರು ಅಂದ್ರೆ ಫ್ರಂಟ್ ಲೈನ್ ಇರ್ತಾರೆ, 4 ಜನ 5 ಜನ ಇರ್ತಾರಲ್ಲ.
ಹ್ಞೂ
ಸೊ ನಾವೇ ಕಂಪ್ನಿ ಶುರು ಮಾಡೋಣ, ಇನ್ವೆಸ್ಟ್ ಮಾಡೋಣ, ನಾವೇ ಕಂಪ್ನಿ ಶುರು ಮಾಡೋಣ ಅಂತೆಲ್ಲ ಹೇಳಿ ಹುರಿದುಂಬಿಸಿ ಸರಿ ಆಯ್ತು ಅಂತ ಮಾಡೋಣ ಅಂತ ಮಾಡಿದೆ.
ಹ್ಞೂ
ನಾನೇ ಹೋಗಿ ಒಂದು 75 ಲಕ್ಷ ಇನ್ವೆಸ್ಟ್ಮೆಂಟ್ ತಗೊಂಡ್ ಬಂದೆ ಡಿಸ್ಟ್ರಿಬ್ಯೂಟರ್.
ಓಕೆ.
75 lakhs ಇನ್ವೆಸ್ಟ್ಮೆಂಟ್ ತಂದು ಅವ್ರ ಕೈಲೂ 5-5 ಲ್ಯಾಕ್ ಹಾಕ್ಸ್ದೆ.
ಹ್ಞೂ ಹ್ಞೂ
ಆಮೇಲೆ ಅವ್ರು ಯಾಕನೂ ನಾನು ಎಂಪ್ಲಾಯ್ ಆಗಿ ತಗೊಳ್ಳಿಲ್ಲ.
ಹ್ಞೂ
ಏನಕ್ಕೆ ಎಂಪ್ಲಾಯ್ ಆಗಿ ತಗೊಳ್ಳಿಲ್ಲ ಅಂದ್ರೆ, see they will feel only employee.
ಹ್ಞೂ
ಅದೇ ಡೈರೆಕ್ಟರ್ ಆದ್ರೆ ಎಲ್ಲರಿಗೂ ಈಕ್ವಲ್ ಶೇರ್, ನಮ್ದು ಏನ್ ಪ್ರಾಫಿಟ್ ಬರುತ್ತೆ ಈಕ್ವಲ್ ಶೇರ್.
ಹ್ಞೂ ಹ್ಞೂ
ಆ ತರನೇ ಮಾತಾಡಿ ಎಲ್ಲ ಪ್ಲಸ್ ಆಗಿ ಬಿಗಿನಿಂಗ್ ಚೆನ್ನಾಗಿ ಆಗ ಗುರುಜಿ.
ಹ್ಞೂ ಹ್ಞೂ
ಈ ಗುಂಪಲ್ಲಿ ಒಬ್ಬ ಇರ್ತಾನೆ, ಆ ಒಬ್ಬ ಏನ್ ಮಾಡ್ತಾನೆ, ಒಂದ್ ಕಡೆಯಿಂದ ಹುಳ ಹಿಂಡ್ಕೊಂಡ್ ಬರ್ತಾನೆ.
ಹ್ಞೂ ಹ್ಞೂ
ಹುಳ ಹಿಂಡ್ಕೊಂಡ್ ಬಂದು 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 ಗುರುಜಿ ಆಲ್ಮೋಸ್ಟ್ 6 months back ನಾನು ಏಕಾಂಗಿ ಆಗ್ಬಿಟ್ಟೆ.
ಹ್ಞೂ
ಬಟ್ ಏನಂದ್ರೆ ನನ್ಗೆ will power ಜಾಸ್ತಿ, ಬಟ್ ನನ್ಗೆ ಹೆಂಡತಿ ಮಕ್ಳಿದ್ದಾರೆ. ಬಟ್ ಆ ಹೆಂಡತಿ ಮಕ್ಳು ಅಂದ್ರೆ she is good but totally negative attitude.
ಹ್ಞೂ ಹ್ಞೂ
ಏನಂದ್ರೆ ಇದನ್ನೆಲ್ಲ ರೀಕಾಲ್ ಮಾಡ್ಬೇಕು ಅಂತ ಅವಳ ಹತ್ರ ಇದ್ದಿದ್ ಒಡವೆ ಎಲ್ಲ ಇಟ್ಬಿಟ್ಟಿದ್ದೀನಿ.
ಹ್ಞೂ
ನಾನು ತುಂಬಾ ಜೋರಾಗಿದ್ದು, ಎಲ್ಲಾದ್ರದ್ದು ಅನುಕೂಲವಾಗಿದ್ದು, ಚೆನ್ನಾಗಿದ್ದು, ಈ ಒಡವೆ ಎಲ್ಲ ಅಡ ಇಟ್ಬಿಟ್ಟಿದ್ದೀನಿ.
ಹ್ಞೂ
ಅವಳಿಗೆ ತುಂಬಾ ಫೀಲ್ ಇದೆ, ಒಡವೆ ಎಲ್ಲ ಒಡವೆ ಎಲ್ಲ ಅಂತ.
ಹ್ಞೂ
ನಾನು ಎಷ್ಟೋ ಸರಿ ನನ್ನ ಮನೆಗೆ ಬರೋಕೆ ತುಂಬಾ ಸಂಕಟ ಆಗ್ಬಿಡುತ್ತೆ.
ಹ್ಞೂ
ಒಂದು ಪ್ಲಸ್ ಏನಂದ್ರೆ ಇವರೆಲ್ಲಾ ಇದ್ದಾಗ ಏನ್ ಸೇಲ್ಸ್ ಬರ್ತಾ ಇತ್ತು, ಇವರೆಲ್ಲ ಇಲ್ಲ, ನಾನೊಬ್ಬನೇ ಮಾಡ್ತಾ ಇದ್ದೀನಿ, ಆ ಸೇಲ್ ಚೆನ್ನಾಗಿ ಬರ್ತಾ ಇದೆ.
ಹ್ಞೂ ಹ್ಞೂ ಓಕೆ.
ಈ ಸೇಲ್ ಚೆನ್ನಾಗಿ ಬರ್ತಾ ಇದೆ. ಇವಾಗ ಏನಾಗ್ಬಿಟ್ಟಿದೆ ಅಂದ್ರೆ ನಮ್ಗೆ ಏನ್ ಸೇಲ್ ಬರುತ್ತೆ, ಯಾರು ಇನ್ವೆಸ್ಟ್ ಮಾಡಿದ್ರಲ್ಲ 75 lakhs
ಹ್ಞೂ ಹ್ಞೂ ಹ್ಞೂ
ಕಲೆಕ್ಷನ್ ಅವ್ರ ಮುಖಾಂತರನೇ ಬರೋದು.
ಓಕೆ.
ಈ ಮೈಸೂರಲ್ಲಿ, ಮಂಡ್ಯದಲ್ಲಿ, ದಾವಣಗೆರೆ, ಚಿಕ್ಕ ಎಲ್ಲ ಆಗೋದು ಚೆನ್ನೈಗೆ ಹೋಗುತ್ತೆ ಡಿಸ್ಟ್ರಿಬ್ಯೂಟರ್ಗೆ.
ಹ್ಞೂ ಹ್ಞೂ
ಚೆನ್ನೈಯಿಂದ ಅವರು ಕಂಪ್ನಿ ಕೊಡ್ತಾರೆ.
ಹ್ಞೂ
ಅವ್ರೇನ್ ಮಾಡ್ತಾರೆ, ಕೊಡ್ಬೇಕಾದ್ರೆ ಏನ್ ಕಲೆಕ್ಷನ್ ಬಂದಿರುತ್ತೆ, 6 ಲಕ್ಷ ಬಂದಿದೆ, 50% ಇಟ್ಕೊಂಡ್ಬಿಡ್ತಾರೆ, 50%.
ಹ್ಞೂ ಹ್ಞೂ
ಸೊ ಬರೋದು ನಮ್ಗೆ ಏನಕ್ಕೂ ಸಾಲ್ತಾ ಇಲ್ಲ.
ಓಕೆ.
ಈಗ ನಾವು ಡಾಕ್ಟರ್ ಇನ್ವೆಸ್ಟ್ಮೆಂಟ್ ಮಾಡಿದೀವಿ, CME ಮಾಡಿದೀವಿ, ಎಲ್ಲ ತುಂಬಾ ಚೆನ್ನಾಗಿ ಮಾಡಿದೀವಿ. ಈಗ ಇದರಿಂದ ಹೆಂಗ್ ಹೊರಗ್ ಬರೋದು? ಈಗ ನೋಡಿ, ನಮ್ಗೆ ನಾಳೆ ಇನ್ನೊಂದು 3-10 days ಅಲ್ಲಿ ನಮ್ದು ROC file ಮಾಡ್ಬೇಕು, ಇನ್ಕಮ್ ಟ್ಯಾಕ್ಸ್ ಫೈಲ್ ಮಾಡ್ಬೇಕು, ಅದಕ್ಕೆ 2 ಲಕ್ಷ ಖರ್ಚಾಗುತ್ತೆ.
ಹ್ಞೂ ಹ್ಞೂ
ಈಗ ಏನ್ ಮಾಡೋದು, ಫುಲ್ ಗೊಂದಲದಲ್ಲಿ ಇದೀನಿ ಗೊತ್ತಾ ಗುರುಜಿ. ಏನ್ ಮಾಡೋದು, ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಾನೆ ಇಲ್ಲ.
ಓಕೆ. ಹ್ಞೂ ಹ್ಞೂ ಖಂಡಿತವಾಗ್ಲಪ್ಪ, ಬಂದು ಭೇಟಿ ಮಾಡು, ಡೆಫಿನೆಟ್ಲಿ ತಿಳಿಸ್ತೀನಿ. ಬಟ್ ನೀನು ಕೇಳಿರೋಂಥ ಪ್ರಶ್ನೆಗೆ ನಾನು ಉತ್ತರ ಕೊಡೋದಕ್ಕೆ ಬಯಸೋದೇನು ಅಂದರೆ, ಎಲ್ರಿಗೂ ಅನ್ವಯಿಸುವಂಥ ಉತ್ತರ.
ಹ್ಮ್
ಬಿಸ್ನೆಸ್ ಮಾಡೋದು ಬೇಕಾದರೆ ಫಸ್ಟ್ ಪಾಯಿಂಟ್ ಏನು ಅಂತಂದರೆ, ಬಿಸ್ನೆಸ್ ಅಂದರೆ ಎಲ್ಲರೂ ಚೆನ್ನಾಗಿ ತಿಳ್ಕೊಳ್ಳಿ, ಲೆಕ್ಕಾಚಾರ 100% ಮ್ಯಾಥ್ಸ್ ಅಂದರೆ ಗಣಿತ, ಶುದ್ಧ ಗಣಿತ.
ಹ್ಮ್ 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 ಹ್ಮ್
ಯಾರ್ಯಾರು ಈ ಗಣಿತವನ್ನು ಅರ್ಥ ಮಾಡ್ಕೊಳ್ಳೋದಿಲ್ವೋ ಇಂಥವ್ರಿಗೆ ಫಸ್ಟ್ ಸ್ಟೆಪ್ಪಲ್ಲೇ ಸೋತೋಗ್ಬಿಟ್ರು.
ಹ್ಮ್
ಈ ಅಲ್ಲೇ ಬಿದ್ದೋಗ್ಬಿಟ್ಟೆ ನೀನು. ಯಾರೋ ನೀನು ಹೋಗಿ 75 ಲಕ್ಷ ತಂದೆ, ಅವ್ರ ಕೈಯಲ್ಲೆಲ್ಲ 5-5 ಲಕ್ಷ ಹಾಕಿಸ್ಕೊಂಡೆ, ಎಲ್ಲರನ್ನೂ ಪಾರ್ಟ್ನರ್ ಮಾಡಿದೆ, ಡೈರೆಕ್ಟರ್ ಮಾಡಿದೆ.
ಹ್ಮ್
ಇಲ್ಲ, ಒಂದು ಕಂಪ್ನಿ ಮಾಡಿದ್ರೆ ಆ ಕಂಪ್ನಿಗೆ ಒಂದು ಇನ್ವೆಸ್ಟ್ಮೆಂಟ್ ಟೋಟಲ್ ಅಮೌಂಟ್ ಅಂತ ಬರ್ತಂದರೆ ವ್ಯಾಲ್ಯೂಯೇಷನ್, ಆ ಕಂಪ್ನಿಗೆ ಎಷ್ಟು ವ್ಯಾಲ್ಯೂಯೇಷನ್, ಅದರಲ್ಲಿ ಯಾರ್ಯಾರು ಎಷ್ಟೆಷ್ಟು ಕೊಡ್ತಾರೆ ಅಷ್ಟಷ್ಟು ಇಕ್ವಿಟಿ ಡಿವೈಡ್ ಮಾಡ್ಬೇಕು ಕರೆಕ್ಟಾಗಿ.
ಹ್ಮ್ ಹ್ಮ್ ಹ್ಮ್
ಆಕ್ಟಿವ್ ಪಾರ್ಟ್ನರಾ, ಸ್ಲೀಪಿಂಗ್ ಪಾರ್ಟ್ನರಾ, ಸೊ ಏನವರು, ಅವರು ಯಾವ ರೀತಿ ನಮಗೆ ಇನ್ವಾಲ್ವ್ಮೆಂಟ್ ಕೊಡ್ತಾರೆ, ಬರೀ ಇನ್ವೆಸ್ಟ್ ಮಾಡ್ತಾರಾ ಅಥವಾ ಸಹಾಯ ಮಾಡ್ತಾರಾ?
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್
ಸೊ ಇದನ್ನೆಲ್ಲವನ್ನ A to Z ತಿಳ್ಕೊಂಡ್ರೆ ಅದು ನಮಗೆ ಸಕ್ಸಸ್ ಸಿಗುತ್ತೆ.
ಹ್ಮ್ ಹ್ಮ್
ಇನ್ನು ನಿಮ್ಮೆಲ್ಲರಿಗೂ ಹೇಳ್ತೀನಿ, ಅಂದರೆ ಕೋರ್ಸ್ ಕಂಟೆಂಟ್ ಹೇಳ್ತಾ ಇದ್ದೀನಿ.
ಓಕೆ ಗುರುಜಿ.
ಈ ಭೂಮಂಡಲ ಒಂದು ಸಿಸ್ಟಮ್ ಇದು.
ಹಾ,
ಈ ಸಿಸ್ಟಮ್ ಒಳಗಡೆ ಯಾರ್ಯಾರು ಪ್ರೋಸೆಸ್ಸನ್ನು ಫಾಲೋ ಮಾಡ್ತಾರೆ ಇಂಥವ್ರು ಮಾತ್ರ ಯಶಸ್ಸು ಗಳಿಸ್ತಾರೆ.
ಓಕೆ. ಹ್ಮ್
ಯಾರಿಗೆ ಈ ವ್ಯಾಪಾರ ಅನ್ನೋ ಸಿಸ್ಟಮ್ ಗೊತ್ತಿಲ್ಲ, ಅದ್ರ ಪ್ರೋಸೆಸ್ಗಳು ಗೊತ್ತಿಲ್ಲ, ಅವರೆಲ್ಲ ನಿಂತರನ್ನೇ ಎಡು ಬಿದ್ದವರು, ಹಾಳಾದವರು, ಸತ್ತೋದವರು, ಎಷ್ಟೋ ಜನ ಸತ್ತೇ ಹೋಗ್ಬಿಟ್ಟವ್ರೆ.
ಹ್ಮ್
ಸೊ will power strong ಆಗಿರೋರು ನಿಂತರ ಬದುಕಿರ್ತಾರೆ, ಏ ಮಾಡ್ತೀನಿ ಬಿಡೆ, ಅದು ತೀರ್ಸಿದ್ರೆ ಆಯ್ತು, ಏನು ಹಂಗೆ ಹಿಂಗೆ ಅಂತ.
ಹೌದು ಹೌದು
ಬಟ್ ಕೆಲವರೆಲ್ಲ ಎಲ್ಲರೂ ನಿಂತರನೇ ಇರಲ್ಲಲ್ಲಪ್ಪ. 80-20, 80% ಜನ ಏನಾದರೂ ಈ ಥರ ಆದರೆ ಖಂಡಿತವಾಗ್ಲೂ ಅವ್ರ ಕಣ್ಣು ಕಾಣಿಸೋದು ಒಂದೇ, ಸೀದಾ ಸ್ಮಶಾನ ಒಂದು ಬಿಟ್ಟರೆ ಬೇರೆ ಏನು ಕಣ್ಣು ಕಾಣಿಸಲ್ಲ.
ಹೌದು
ಬಟ್ ಕೆಲವರು 20% ತಿರ್ಗಾ ಗೆಟನ್ ಆಗ್ತಾರೆ. ಅದಕ್ಕಿಂತ ಒಂದು ಹೊಸ ವರ್ಷನ್, ನ್ಯೂ ಅಪ್ಗ್ರೇಡೇಷನಲ್ಲಿ ಬಂದು ಎಕ್ಸ್ಟ್ರಾರ್ಡಿನರಿ ಜಗತ್ತಿಗೆ ಪ್ರಪಂಚನೇ ತಿರುಗಿ ನೋಡೋ ಥರ ಮಾಡ್ತಾರೆ.
ಹ್ಮ್
ಸೊ ಆ ಏನಕ್ಕೆ ಮಾಡೋದು ಅಂತಂದರೆ, ಯಾಕೆ ಆ ರೀತಿ ಬೀಳ್ಸೋದು ಅಂತಂದರೆ, ಇವನಿಗೆ ಕೆಪಾಸಿಟಿ ಇದೆಯಾ ಇಲ್ಲ ಅಂತ ನಿಸರ್ಗ ಪರೀಕ್ಷೆ ಮಾಡೋದು, ಯಾವುದೇ ವ್ಯಕ್ತಿಗಳೆಲ್ಲ ಪರೀಕ್ಷೆ ಮಾಡೋದು.
ಹೌದು ಹೌದು ಹೌದು
ಸೊ ಅದಕ್ಕೋಸ್ಕರ ನಾವು ಮೊದಲು Systemನ ಅರ್ಥ ಮಾಡ್ಕೊಳ್ಬೇಕು, processನ ಫಾಲೋ ಮಾಡಬೇಕು.
ಓಕೆ ಸರಿ.
ನಂದು ಮೂಲ ಕೆಲಸ ಏನು ಅಂದರೆ, ನಿಸರ್ಗವನ್ನು ಅರೆದು ಕುಡ್ದಿರೋದ್ರಿಂದ ನಿಸರ್ಗದ ಒಂದು ನಿಯಮಗಳನ್ನು ನಮ್ಮ ಜೀವನಕ್ಕೆ ಅನ್ವಯವಾಗುವಂಥ ಅಥವಾ ನಿಮ್ಮ ಮನಸ್ಥಿತಿ ಪರಿಸ್ಥಿತಿಗೆ ನಿಮ್ಮ ವಾತಾವರಣಕ್ಕೆ ಹೊಂದಾಣಿಕೆ ಆಗೋ ರೀತಿಲಿ ಯಾರೇ ಬಂದರೂ ಅವ್ರಿಗೆ ಮಾರ್ಗದರ್ಶನವನ್ನು ನೀಡ್ತಾರೆ. ನೋಡಪ್ಪ, ಹಿಂಗೆ ಮಾಡು, ಹಿಂಗೆ ಹಿಂಗೆ ಮಾಡು, ಹಿಂಗೆ ಹಿಂಗೆ ಮಾಡು, ಹಿಂಗೆ ಹಿಂಗೆ ಮಾಡು.
ಈಗ ನಾವು ನಿಮ್ಮನ್ನ ನೇರವಾಗಿ ಭೇಟಿ ಆಗ್ಬೋದಾ ಗುರುಜಿ?
ಹೌದಪ್ಪ, I need appointment ಅಂತೇಳಿ ನನ್ನ ವಾಟ್ಸಪ್ ನಂಬರ್ಗೆ ಒಂದು ಮೆಸೇಜ್ ಹಾಕಿದ್ರೆ ನಾನು ಅಡ್ರೆಸ್ಸು ಲೊಕೇಶನ್ ಎಲ್ಲ ಕಳಿಸ್ತೀನಿ.
ಹಾ,
ಬೆಳಿಗ್ಗೆ 10 ಗಂಟೆ, ಮಧ್ಯಾಹ್ನ 1 ಗಂಟೆ, ಸಂಜೆ 6 ಗಂಟೆ, 3 ಅಪಾಯಿಂಟ್ಮೆಂಟ್ ಇರುತ್ತೆ. ಯಾವ ಸಮಯದಲ್ಲಿ ಬೇಕು ಅಂತ ಹೇಳಿದ್ರೆ ಆ ಸಮಯದಲ್ಲಿ ಅವೈಲಬಿಲಿಟಿ ಸಿಗ್ತೀನಿ.
ಓಕೆ ಗುರು,
ಓಕೆ okay, welcome.
ಸರಿ Guruji, thank you, thank you Guruji. ಇದೊಂದು ಪ್ರಯತ್ನ, ನಂಬಿಕೆ ಇದೆ ನಿಮ್ಮ ಮೇಲೆ, ಗುರುಗಳ ಮೇಲೆ, ಅದೊಂದು ಆಗ್ಲಿ.
ಖಂಡಿತವಾಗ್ಲೂ ಬಂದು ಭೇಟಿ ಮಾಡು, ತಿಳಿಸ್ತೀನಿ.
ಖಂಡಿತ ಗುರುಜಿ, thank you Guruji.